ಸ್ನೇಹಿತರೆ, ಪ್ರಸ್ತುತ ಇರುವ ನ್ಯೂಸ್ ಚಾನೆಲ್ಗಳಲ್ಲಿ ವೀಕ್ಷಕರಿಗೆ ಸರಿಯಾದ ಮಾಹಿತಿ ನೀಡುತ್ತಿರುವ ಮಾಹಿತಿಯಲ್ಲಿ ಮುಖ್ಯವಾದದ್ದು public T V. H R Ranganath ಅವರು ಪಬ್ಲಿಕ್ ಟಿವಿಯನ್ನು ಆರಂಭ ಮಾಡಿದ್ದೇ ಒಂದು ರೋಚಕ ಕತೆ. ರಂಗನಾಥ್ ಅವರು ಮೂಲತಃ ಮೈಸೂರಿನವರು. ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿಯಿಂದ ಬೆಂಗಳೂರಿಗೆ ಬಂದು ಹಲವಾರು ದೈನಂದಿನ ಪತ್ರಿಕೆಗಳಿಗೆ ವರದಿಗಾರರಾಗಿ, ಚೀಫ್ ಎಡಿಟರ್ ಆಗಿ ಕೆಲಸ ಮಾಡಿದರು ರಂಗನಾಥ್ ಅಲಿಯಾಸ್ ರಂಗಣ್ಣ. ನಿಜ ಜೀವನದಲ್ಲಿ ರಂಗನಾಥ್ ಅವರ ಲೈಫ್ ಸ್ಟೈಲ್ ಹೇಗಿದೆ ಗೊತ್ತಾ? ಎಚ್ ಆರ್ ರಂಗನಾಥ್ ಅವರ ಪೂರ್ತಿ ಹೆಸರು ಹೆಬ್ಬಾಳೆ ರಾಮಕೃಷ್ಣಯ್ಯ ರಂಗನಾಥ್. ಇವರ ನಿಕ್ನೇಮ್ ಕ್ಯಾಪ್ಟನ್ ರಂಗಣ್ಣ. ಇವರು ಹುಟ್ಟಿದ್ದು ಮೇ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತಾರು ಮೈಸೂರಿನಲ್ಲಿ. ಇವರಿಗೀಗ ಐವತ್ನಾಲ್ಕು ವರ್ಷ ವಯಸ್ಸು. ಮೊದಲಿಗೆ ಜರ್ನಲಿಸ್ಟ್ ಆಗಿ ವೃತ್ತಿ ಜೀವನ ಶುರು ಮಾಡಿದ ಇವರು ಹಲವಾರು ಪತ್ರಿಕೆಗಳಿಗೆ ಕೆಲಸ ಮಾಡಿದ್ದಾರೆ. ಪಬ್ಲಿಕ್ ಟಿವಿ ಸಂಸ್ಥೆಯ ಒಬ್ಬರೇ ಸಂಸ್ಥಾಪಕ ರಂಗನಾಥ್ ಅವರು. ಪ್ರಸ್ತುತ ರಂಗನಾಥ್ ಅವರು ಬೆಂಗಳೂರಿನಲ್ಲೇ ನೆಲೆಸಿದ್ದಾರೆ. ರಂಗನಾಥ್ ಅವರ ಕುಟುಂಬ ವಿಚಾರಕ್ಕೆ ಬಂದರೆ ಇವರ ತಂದೆ ರಾಮಕೃಷ್ಣಯ್ಯ ಮತ್ತು ತಾಯಿ ಲೀಲಾ. ಇವರಿಗೆ ಕಾತ್ಯಾಯಿನಿ, ಮಣಿಕರ್ಣಿಕಾ, ಸರ್ವಮಂಗಳ ವೈದ್ಯ ಹೆಸರಿನ ನಾಲ್ವರು ಸಹೋದರಿಯರು, ವೆಂಕಟೇಶ್ ಮತ್ತು ಕೇಶವ ಎಂಬ ಇಬ್ಬರು ಸಹೋದರರು ಇದ್ದಾರೆ. ರಂಗನಾಥ್ ಅವರ ಪತ್ನಿಯ ಹೆಸರು ಶಾರದಾ. ಇವರ ಮಗಳ ಹೆಸರು ತೇಜಸ್ವಿನಿ. ರಂಗನಾಥ್ ಅವರು ನೇರ ನುಡಿ ಮಾತನಾಡುವ ಶೈಲಿ ಮತ್ತು ಸತ್ಯವನ್ನು ಇದ್ದ ಹಾಗೆ ಹೇಳುವ ಇವರ ಮಾತಿಗೆ ಬಹುದೊಡ್ಡ ಅಭಿಮಾನಿಗಳ ಬಳಗವೇ ಇದೆ. ಎರಡ್ ಸಾವಿರದ ಹದಿನಾರರ ಜೀ ಕನ್ನಡ ವಾಹಿನಿ ಜನದರ್ಶಕ ಎನ್ನುವ ಅವಾರ್ಡನ್ನು ಇವರಿಗೆ ನೀಡಿ ಗೌರವಿಸಲಾಗಿತ್ತು. ಇನ್ನು ರಂಗಣ್ಣ ಅವರ ಸಾಧನೆ ಅದೆಷ್ಟೋ ಯುವಕರಿಗೆ ಸ್ಫೂರ್ತಿಯಾಗಿದೆ. ಸ್ನೇಹಿತರೆ, ರಂಗಣ್ಣ ಅವರ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.